Audio Jungle.
ಆಟೋಗಳಿಗೆ ಅನುಕ್ರಮವಾಗಿ ಸರಳವಾದ ಸಂಖ್ಯೆ ಇರುವ ಸ್ಟಿಕ್ಕರ್ ಅಂಟಿಸುವ ಕಾರ್ಯಕ್ರಮಕ್ಕೆ ಪಿಎಸ್ಐ ಪ್ರವೀಣ್ ಚಾಲನೆ ನೀಡಿದ್ದಾರೆ.
ಇದೊಂದು ಏನಂತಂದರೆ, ನಮ್ಮ ಎಸ್ ಪಿ ಮೇಡಮ್ದು ಒಂದು ಮಾರ್ಗದರ್ಶನ ಹಾಗೂ ಹಾಗೂ ಅಡಿಷನಲ್ ಎಸ್ ಪಿ ಸಾಹೇಬ್ರು ಒನ್ನು ಟು ಡಿ ಎಸ್ ಪಿ ಸಾಹೇಬ್ರು ಒಂದು ಸಲ ಸೂಚನೆ ಮೇರೆಗೆ, ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಬೇಲೂರಿನ ಜನತೆಯ ಸಾರ್ವಜನಿಕ ಹಿತದೃಷ್ಟಿ ಹಾಗೂ ಸುರಕ್ಷತೆ ಮೇ ಒಂದು ಗಮನದಲ್ಲಿ ಇಟ್ಕೊಂಡು ನಾವು ಎಲ್ಲ ಆಟೋಗಳಿಗೆ ಒಂದು ನಂಬರಿಂಗ್ ಕೊಡ್ತಾ ಇದ್ದೀವಿ. ಯಾವ ಥರ
ಬಳಿಕ ಮಾತನಾಡಿದ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ಆದೇಶದಂತೆ ಆಟೋಗಳಿಗೆ ಸಂಖ್ಯೆ ಇರುವ ಸ್ಟಿಕ್ಕರ್ ಅಂಟಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ ಎಂದರು. ಪಟ್ಟಣದ ವ್ಯಾಪ್ತಿಯಲ್ಲಿ ಪರವಾನಗಿ ಇಲ್ಲದೆ ಸಂಚರಿಸುತ್ತಿರುವ ಆಟೋಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪಟ್ಟಣದ ಆಟೋ ಚಾಲಕರ ಮೇಲೆ ನಿಗಾ ಇಡಲು ಪೊಲೀಸ್ ಇಲಾಖೆ ಪ್ರತಿ ಆಟೋ ವಾಹನಕ್ಕೂ ವಿಶೇಷ ಸಂಖ್ಯೆಯನ್ನು ನೀಡಿದೆ. ಇನ್ನು ಮುಂದೆ ಆಟೋದಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ವಾಹನದ ಸಂಖ್ಯೆಯನ್ನು ಗುರುತಿಸಿಕೊಳ್ಳಬೇಕಾಗಿಲ್ಲ. ಪೊಲೀಸರು ನೀಡಿರುವ ಸರಳ ಸಂಖ್ಯೆಯನ್ನು ತಿಳಿದುಕೊಂಡು ಸಂಬಂಧಪಟ್ಟವರ ಗಮನಕ್ಕೆ ತಂದರೆ ಸಾಕು. ಪೊಲೀಸರು ಈ ಸಂಖ್ಯೆಯನ್ನಾಧರಿಸಿ ಸಂಬಂಧಪಟ್ಟ ಆಟೋ ಚಾಲಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಿದ್ದಾರೆ. ಆಟೋದಲ್ಲಿ ಪ್ರಯಾಣಿಸುವಾಗ ಚಾಲಕರು ದುಬಾರಿ ಹಣವನ್ನು ಕೇಳುವುದು, ಇದರಿಂದ ಆಗಾಗ ಚಾಲಕರು ಮತ್ತು ಪ್ರಯಾಣಿಕರ ನಡುವೆ ಗಲಾಟೆ ನಡೆಯುತ್ತಿರುತ್ತದೆ. ಮತ್ತೊಂದು ಸಂದರ್ಭದಲ್ಲಿ ಪ್ರಯಾಣಿಕರು ವಾಹನದಲ್ಲಿ ತಮ್ಮ ವಸ್ತುಗಳನ್ನು ಕಳೆದುಕೊಂಡರೆ, ಇಲ್ಲವೇ ಚಾಲಕರು ದೂರ ಕರೆದುಕೊಂಡು ಹೋಗಿ ದೌರ್ಜನ್ಯವೆಸಗಿದ ಸಂದರ್ಭದಲ್ಲಿ ಪೊಲೀಸರಿಗೆ ದೂರು ಕೊಡುವ ಪ್ರಯಾಣಿಕರಿಗೆ ಆ ವಾಹನದ ಸಂಖ್ಯೆಯೇ ತಿಳಿದಿರುವುದಿಲ್ಲ. ಕೆಎ ತರ್ಟೀನ್ ಫೋರ್ಟಿ ಸಿಕ್ಸ್ ಇದರ ಜೊತೆ ಎರಡು ಮೂರು ಸಂಖ್ಯೆಯನ್ನು ಗುರುತು ಇಟ್ಟುಕೊಳ್ಳಲಾಗುವುದಿಲ್ಲ, ಕಷ್ಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಪ್ರತಿ ಆಟೋ ವಾಹನಕ್ಕೂ ಒಂದು, ಎರಡು, ಮೂರು, ನಾಲ್ಕು ಹೀಗೆ ಅನುಕ್ರಮವಾಗಿ ಸರಳವಾದ ಸಂಖ್ಯೆಯನ್ನು ಅಧಿಕೃತವಾಗಿ ನೀಡಿದೆ. ಇದರಿಂದ ಪಟ್ಟಣದಲ್ಲಿ ಎಷ್ಟು ವಾಹನಗಳು ಸಂಚರಿಸುತ್ತಿವೆ ಎನ್ನುವುದು ಸುಲಭವಾಗಿ ಲೆಕ್ಕಕ್ಕೆ ಸಿಗುವುದಲ್ಲದೆ, ಈ ಸರಳ ಸಂಖ್ಯೆಯನ್ನು ತಿಳಿಸಿದರೆ ಸಾಕು, ಸುಲಭವಾಗಿ ವಾಹನ ಮತ್ತು ಚಾಲಕರ ಮಾಹಿತಿಯನ್ನು ತಿಳಿದುಕೊಳ್ಳಬಹುದಾಗಿದೆ ಎಂದರು. ಈ ಸಂದರ್ಭದಲ್ಲಿ ಹೊಯ್ಸಳ ಆಟೋ ಚಾಲಕರ ಸಂಘದ ಅಧ್ಯಕ್ಷ ದೀಪು, ಪೊಲೀಸ್ ಸಿಬ್ಬಂದಿ ದೇವರಾಜ್, ದೇವೇಂದ್ರ ಸೇರಿದಂತೆ ಆಟೋ ಚಾಲಕರು ಇದ್ದರು.
ಸುರಕ್ಷತೆ ಒಂದು ಅಷ್ಟೇ ಉದ್ದೇಶ. ಯಾವ ಅನಧಿಕೃತ ಆಟೋಗಳು ಓಡಾಡ್ತಿದ್ದಾವೆ, ಕೆಲವೊಂದು ಇನ್ಶೂರೆನ್ಸ್ ಇರಂಗಿಲ್ಲ, ಡ್ರೈವರ್ದು ಡಿ ಎಲ್ ಇರಂಗಿಲ್ಲ. ಅವನ್ನ ಒಂದು ಪತ್ತೆ ಹಚ್ಚೋಕ್ಕೆ ಇದೊಂದು ಕ್ರಮ ಅಷ್ಟೇ. ಓಕೆ, ಯಾವುದು ಸರಿ ಇರಂಗಿಲ್ಲ ತಂದು ಕರ್ಕೊಂಬಂದು ಫೈನ್ ಹಾಕ್ತಾ ಇರ್ತೀವಿ.
ಸರ್, ಈಗ ಕಂಪಲ್.
ಕಡ್ಡಾಯ ಹಾಗೂ ನೋ ಪಾರ್ಕಿಂಗ್ ಪ್ಲೇಸ್ಗಳಲ್ಲಿ ನಿಲ್ಸಂಗಿಲ್ಲ. ಆಟೋ ಸ್ಟ್ಯಾಂಡ್ಗಳಲ್ಲಿ ನಿಲ್ಲಿಸ್ಬೇಕು. ಅಲ್ಲಿಂದನೇ ಪ್ಯಾಸೆಂಜರ್ಸ್ನ ಕರ್ಕೊಂಬರ್ಬೇಕು. ಆಮೇಲೆ ಪ್ಯಾಸೆಂಜರ್ ದರಗಳು ಅವ್ರು ಫಿಕ್ಸ್ ಮಾಡ್ಕೊಂಡವ್ರೆ, ಅದೇ ರೀತಿ ತಗೊಳ್ಳಿ. ಅದಕ್ಕಿಂತ ಜಾಸ್ತಿ ತಗೊಂಡು ಮಾಹಿತಿ ಬಂತು ಅಂದರೆ ಬಿಡಲ್ಲ, ಕರ್ಕೊಂಬಂದು ಫೈನ್ ಹಾಕ್ತೀವಿ.